ಬನ್ನಿ ಗೆಳೆಯರೆ, ಈ ವಿಡಿಯೋನ ಎಲ್ಲರಿಗೂ, ನಿಮ್ಮ ಮನೆ ಎಲ್ಲ ಸದಸ್ಯರಿಗೂ ಶೇರ್ ಮಾಡ್ಬೇಕು. ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ತಂದೆ ತಾಯಿಗಳಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ಶೇರ್ ಮಾಡ್ಬೇಕು. ಒಂದು ಪೆನ್ಸಿಲು, ಒಂದು ರಬ್ಬರ್ನ ಕಥೆ. ಒಂದು ಸಹ ಈ ಪೆನ್ಸಿಲು ರಬ್ಬರ್ಗೆ ಹೇಳ್ತದೆ, ಸಾರಿಯ, ನನ್ನನ್ನು ಕ್ಷಮೆ ಮಾಡು. ಆವಾಗ ರಬ್ಬರ್ ಹೇಳ್ತದೆ, ಏನ್ ನಮ್ಮ ಫ್ರೆಂಡ್ಶಿಪ್ ಅಲ್ಲಿ ಸಾರಿ, thank you ಅಲ್ಲಿ ಯಾಕೆ? ಆವಾಗ ಆ ಪೆನ್ಸಿಲ್ ಹೇಳ್ತದೆ, ನಾನು ಏನೇ ತಪ್ಪು ಮಾಡಿದ್ರು ಜನರು ನಿನ್ನನ್ನು ಹಾಕೊಂಡು ಉಜ್ತಾ ಇದ್ರು. ಒಂದ್ಸರಿ ನೀನು ಈ ಸೈಡ್ ಅಲ್ಲಿ ಸೌದ್ ಹೋಗ್ತೀಯಾ, ಇನ್ನೊಂದ್ಸರಿ ಈ ಸೈಡ್ ಅಲ್ಲಿ ಸೌದ್ ಹೋಗ್ತೀಯಾ, ಹಾಗೆ ಒಂದ್ ದಿವಸ ನೀನು ಮುಗ್ದು ಹೋಗ್ಬಿಡ್ತಿದ್ಯಾ, ಅದಕ್ಕೆ ಕಣ ಸಾರಿ ಅಂದೆ. ಆವಾಗ ರಬ್ಬರ್ ಹೇಳ್ತದೆ, ಇರ್ಲಿ ಬಿಡು, ಮುಂದೆ ಯಾವಾಗ್ಲಾದ್ರೂ ಒಮ್ಮೆ ಆದ್ರೂ ನೀನು ನನ್ನನ್ನ ನೆನ್ಪು ಮಾಡ್ಕೊಳ್ತೀಯಲ್ಲ, ನಾನು ಏನೇ ತಪ್ಪು ಮಾಡಿದ್ರು ಉಜ್ಜಲಿಕ್ಕೆ ನನ್ನ ಫ್ರೆಂಡ್ ಒಬ್ಬ ನನ್ನ ಜೊತೆನೇ ಇರ್ತಿದ್ದ, ನನ್ನ ಗೆಳೆಯ ನನ್ನ ಜೊತೆನೇ ಇರ್ತಿದ್ದ ಅಂತ. ಗೆಳೆಯರೆ, ಇದ್ರ ಮೋರಲ್ ಏನು? ನಾವು ಈ ಪೆನ್ಸಿಲ್, ನಾವ್ ಏನೇ ತಪ್ಪು ಮಾಡಿದ್ರು ಮುಂದ್ ಓಡ್ ಬರೋದೇ ರಬ್ಬರ್. ನಮ್ಮ ಮಾಡಿದ ತಪ್ಪನ್ನ ಮುಚ್ಚಲಿಕ್ಕೆ ಈ ರಬ್ಬರ್ ನಮ್ಮ ತಂದೆ ತಾಯಿಗಳು ನಾವು ಮಾಡಿದ ತಪ್ಪನ್ನು ಮುಚ್ಚಲಿಕ್ಕೆ ಮುಂದೆ ಬರ್ತಾರೆ. ಹಾಗೆ ಬಂದು ಬಂದು ಒಂದಿನ ಅವರು ನಮ್ ಜೊತೆ ರಬ್ಬರೇ ಇರೋದಿಲ್ಲ. ಆವಾಗ ನಮ್ಮ ತಪ್ಪನ್ನು ಮುಚ್ಚಲಿಕ್ಕೆ ಯಾರು ಇರೋದಿಲ್ಲ. ಇರುವಾಗಲೇ ಇವಾಗಲೇ ತಂದೆ ತಾಯಿಗಳಿಗೆ ಗೌರವ ಕೊಡಿ, ಅವರಿಗೆ ಪ್ರೀತಿ ವಾತ್ಸಲ್ಯವನ್ನು ತೋರಿಸಿ. ಹೊರಗಡೆ ಎಲ್ಲೇ ಯಾವುದೇ ಊರಲ್ಲಿ ಇದ್ರು ಒಂದು ವಾರಕ್ಕೊಮ್ಮೆ ಆದ್ರೂ ಒಂದು ಕಾಲ್ ಮಾಡಿ ಅವ್ರ ಹತ್ರ ಮಾತಾಡಿ, ಯೋಗಕ್ಷೇಮವನ್ನು ಕೇಳಿ ಮಾತಾಡಿ, ಅವ್ರಿಗೆ ತುಂಬಾ ಖುಷಿ ಆಗ್ತದೆ. ಧನ್ಯವಾದ. ಇದನ್ನೆಲ್ಲರಿಗೂ ಶೇರ್ ಮಾಡಿ.